ಎತ್ನಾಳ್ವರು ಕಾಂಗ್ರೆಸ್ ಜೊತೆ ಮ್ಯಾಕ್ಸ್ ಫಿಕ್ಸಿಂಗ್ ಮಾಡಿಕೊಟ್ಟಿದ್ರೆ ಮಾಡಿಕೊಂಡಿದ್ರೆ ನಿಮ್ಗೆ ಕಳೆದ ಐದು ಅವರು ನಿಮ್ಮ ಮೇಲೆ ಬಾಂಬ್ ಮುಗಿತಾನೆ ಇದಾರೆ ಒಂದ್ ಆದ್ಮೇಲೆ ಒಂದ್ ಆದ್ಮೇಲೆ ಒಂದಾದ್ಮೇಲೆ ಎಷ್ಟು ದುರ್ಬಲ ಆಗಿದೆ ಬಿಜೆಪಿ ಅಂದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳಕ ಇವ್ರಿಗೆ ಧೈರ್ಯ ಇಲ್ಲ ನಿನ್ನೇನು ಮೀಟಿಂಗ್ ಮಾಡಿದ್ರು ಕೋರ್ ಕಮಿಟಿ ಆ ಕೋರ್ ಕಮಿಟಿಯಲ್ಲಿ ಎಲ್ಲರೂ ತಿಳ್ಕೊಂಡ್ರೆ ಆಕ್ಷನ್ ತಗೋತಾರ ಅಂತೇಳಿ ನಿಮ್ಮ ದುರ್ಬಲ್ಯ ಅದು ಅಂದರೆ ನಿಮ್ಮ ಏನೋ ಸತ್ಯ ಇರ್ಬೋದು ಯತ್ನಾಳ್ ಅವ್ರು ಹೇಳಿದ್ದೆಲ್ಲನು ಕೂಡ ಅದಕ್ಕೆ ಹೆದರ್ತಾ ಇದ್ದೀರಿ ನೀವು ಆ್ಯಕ್ಷನ್ ತೊಗೊಳಕ್ಕೆ ಯತ್ನಾಳ್ ಅವ್ರು ಎಲ್ಲ ಹೇಳಿದ್ದಾರೆ ಕಳೆದ ಐದು ವರ್ಷದಲ್ಲಿ ಐದು ವರ್ಷ ಮೂರು ತಿಂಗಳು ನಾಲ್ಕು ತಿಂಗಳು ಐದು ಐದು ವರ್ಷ ಐದೂವರೆ ವರ್ಷದಲ್ಲಿ ಏನೇನು ಎತ್ತವ್ರು ಹೇಳಿದ್ದಾರೆ ಎಲ್ಲ ಸತ್ಯ ಇದೆ ಅದಕ್ಕೆ ಬಿ ಜೆ ಪಿ ಅವರು ಹೆದರ್ಕೊಂಡಿದ್ದಾರೆ ಕಾಂಗ್ರೆಸ್ ಏಜೆಂಟ್ ಪ್ರಶ್ನೆ ಬಂದಿಲ್ಲ ಅದು ಇವರು ಬಿ ಜೆ ಪಿಯವರು ಅವರು ಅವರ ದೌರ್ಬಲ್ಯಗಳೇನಿದ್ದಾವೆ ಅದೆಲ್ಲ ಯತ್ನಾಳ ಕಡೆ ಇದೆ ಅಂತ ಅನ್ನಿಸ್ತದೆ ನೋಡಿದರೆ ಯಾಕಂದ್ರ ಮೇಲೆ ಆಕ್ಷನ್ ತಗೋತಾ ಗೊತ್ತಿಲ್ಲ ಹೌದಪ್ಪ ಅವ್ರು ಕಾಂಗ್ರೆಸ್ ಇದ್ದು ನೀವು ತಗೊಳಕ್ ನಿಮ್ಗೆ ಇರ್ತದ ಬಿಜೆಪಿಯವರ ವೀಕ್ನೆಸ್ ಎಲ್ಲ ಯತ್ನಾಳ್ ಹತ್ರ ಅಂತ ಸರ್ ನನಗೆ ಗೊತ್ತಿಲ್ಲ ಮತ್ತೆ ತಗೋಳಿಕೆ ಅದೇ ಕಾಂಗ್ರೆಸ್ ಎಜೆಂಟ್ ಪ್ರಶ್ನೆ ಇಲ್ಲ ಕಾಂಗ್ರೆಸ್ಗೂ ಯತ್ನಾಳ್ಗೂ ಸಂಬಂಧ ಇಲ್ಲ